ನಾನು ಹುಟ್ಟಿದ್ದು ಮೊತಕ್ಪಲ್ಲಿ ಅಂತ ಒಂದು ಹಳ್ಳಿ, ಕೋಲಾರ ಜಿಲ್ಲೆಯಲ್ಲಿ, ಮುಳಬಾಗಿಲು ತಾಲೂಕು. ನಮ್ಮ ತಂದೆ ತಾಯಿ ಬೇಸಿಕಲಿ ವ್ಯವಸಾಯ, ಫಾರ್ಮರ್, ಫಾರ್ಮಿಂಗ್ ಬ್ಯಾಕ್ಗ್ರೌಂಡು. ನಮ್ಮದು ತುಂಬ ಕುಟುಂಬ, ಅಂದರೆ ಜಾಯಿಂಟ್ ಫ್ಯಾಮಿಲಿ. ಮೂರು ಜನ ನಮ್ಮ ಫಾದರ್ ಜೊತೆ ಬ್ರದರ್ಸು, ಟೋಟಲ್ ಫೋ ತ್ರೀ ಮೆಂಬರ್ಸ್. ಅದರಲ್ಲಿ ನಮ್ಮಪ್ಪ ಮಧ್ಯ, ನಮ್ಮ ದೊಡ್ಡಪ್ಪ ಇದ್ದರು, ಅವರು is the head of the family. ನಮ್ಮ ಚಿಕ್ಕಪ್ಪ ಒಬ್ಬರು ಇದ್ದರು. ಹೈಸ್ಕೂಲಲ್ಲಿ ನಮ್ಮ ಚಿಕ್ಕಪ್ಪ ಬೇರೆ ಆದರು, ಮತ್ತೆ ನಾವು ಕಂಟಿನ್ಯೂ ಆಗಿ ನಮ್ಮ ನಮ್ಮಪ್ಪ ನಮ್ಮ ದೊಡ್ಡಪ್ಪ ಜೊತೆಯಲ್ಲೇ ಸಂಸಾರ ನಡ್ಸ್ಕೊಂಡು ಬಂದಿದ್ದು. ನಾನು ಪ್ರೈಮರಿ ಶಾಲೆವರೆಗೂ ನಮ್ಮೂರಿನಲ್ಲೇ, ಹಳ್ಳಿಯಲ್ಲೇ ಮಾಡಿದ್ದು. ಪ್ರೈಮರಿ ಆದಮೇಲೆ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲು ನಮ್ಮೂರಿನಿಂದ ಒಂದು ಎರಡು ಮೈಲಿ ದೂರ, ಅದು ತಾಯಲೂರು ಅಂತ, ಅಲ್ಲಿ middle school and high school ಎರಡೂ ಮಾಡಿದೆ. ಎರಡು ಮೈಲಿ ದಿವಸ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ದೆ. ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾ ಇದ್ದಿತ್ತು. ನಮ್ಮ ತಂದೆಯವರು ವಿದ್ಯಾಭ್ಯಾಸದ ಬಗ್ಗೆ ಭಾಳ ಆಸಕ್ತಿ ಉಳ್ಳವರು. ನನಗೆ ವಿದ್ಯೆ ಕೊಡಿಸ್ಬೇಕು ಅಂತ, ನಮ್ಮ ಮನೇಲಿ ಎಲ್ಲರೂ ವಿದ್ಯೆ ಕೊಡಿಸ್ಬೇಕು ಅನ್ನೋದು ಒಂದು ಮೊದಲಿಂದ ಇತ್ತು. ನಮ್ಮ ದೊಡ್ಡಪ್ಪನ ಮಗ ವೆಟರ್ನರಿ ಡಾಕ್ಟರ್ ಆಗಿದ್ದಾರೆ, ಬಿ ವಿ ಎಸ್ ಸಿ. ಆಮೇಲೆ ಮನೆಯವರು ಎಲ್ಲರೂ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರೂ ಓದಿದ್ದಾರೆ. ಸೊ ನಾನು ನಮ್ಮ ತಂದೆಗೆ ಮೊದಲನೇವನು. ಸೊ ನಮ್ಮ ತಂದೆ ನಮಗೆ, ನಾನು ಚೆನ್ನಾಗಿ ಓದ್ತಾ ಇದ್ದೆ. ಅಂದರೆ ಓದೋದು ಓದೋದು ಆ ಕಲಿ ಕಲಿತಾಗಿಂದ ಬೇಗ ಬೇಗ ಕಲಿತಾ ಇದ್ದೆ. ಆಮೇಲೆ ಜೋಡಿಸ್ಬಿಟ್ಟು ಓದೋದು ಎಲ್ಲ ಮಾಡ್ತಾ ಇದ್ದಿದ್ದರಿಂದ ನಮ್ಮ ತಂದೆ ಸ್ಕೂಲಲ್ಲಿ ಮೇಷ್ಟ್ರಿಗೆಲ್ಲ ಹೇಳಿಬಿಟ್ಟು ಎಲ್ಲ ಡಬಲ್ ಪ್ರಮೋಷನ್ ಡಬಲ್ ಪ್ರಮೋಷನ್ ಕೊಟ್ಟು ನಾನು ಭಾಳ ಬೇಗ ಹೈಸ್ಕೂಲು ಒಂದು ಹದಿನೈದು ವರ್ಷಕ್ಕೆ ಹೈಸ್ಕೂಲೆಲ್ಲ ಮುಗಿದೋಯ್ತು. ನಾನು ಹದಿನಾರನೇ ವರ್ಷಕ್ಕೆ ಪಿ ಯು ಸಿಗೆ ಬಂದೆ. ನಾನು ಕಾಲೇಜಿಗೆ ಪಿ ಯು ಸಿಗೆ ನಾನು ಬೆಂಗಳೂರಿಗೆ ಬರಬೇಕಾಯ್ತು. ಮುಳುಬಾಗಿಲಲ್ಲಿ ಪಿ ಯು ಸಿ ಮಾತ್ರ ಇತ್ತು, ಆವಾಗ ಡಿಗ್ರಿ ಇರಲಿಲ್ಲ. ಕೋಲಾರಿಗೆ ಡಿಗ್ರಿಗೆ ಬರಬೇಕಾಯಿತು. ಬಟ್ ನಾನು ಪಿ ಯು ಸಿಗೇ ಬೆಂಗಳೂರಿಗೆ ಬಂದುಬಿಡು ಅಂಥೇಳಿ ನಮ್ಮ ದೊಡ್ಡಪ್ಪನ ಮಗ ಬೆಂಗಳೂರಲ್ಲಿ ಓದ್ತಾಯಿದ್ರು. ಅವರು ಬೆಂಗಳೂರಿಗೆ ಕರೆಸ್ಕೊಂಡು ನಮ್ಮ ಸೋದರ ಮಾವ ಆಗಬೇಕು, ನಮ್ಮ ದೊಡ್ಡಮ್ಮನ ಕಡೆಯಿಂದ, ದೊಡ್ಡಮ್ಮನ ಬ್ರದರ್ ಇಲ್ಲೇ ಬೆಂಗಳೂರಲ್ಲಿ ಇದ್ದಿದ್ದರಿಂದ ಆ ಒಂದು ಅನುಕೂಲ ಇತ್ತು. ಅವರ ಮುಖಾಂತರ ಇಲ್ಲಿ ಬಂದು ಬಂದರೂ ಆಮೇಲೆ ಹಾಸ್ಟೆಲಲ್ಲೇ ಇರ್ತಾ ಇದ್ದೆ. ಬಟ್ ಹಾಸ್ಟೆಲ್ ಯಾವಾಗಲೂ ಭಾಳ ಲೇಟಾಗಿ ಆಗ್ತಾಯಿತ್ತು. ಸೊ ನಾನು ಹತ್ತೊಂಬತ್ತನೇ ವರ್ಷಕ್ಕೆ ನಂದು ಡಿಗ್ರಿ ಮುಗಿದೋಯ್ತು. ನಾವು ಕಾಲೇಜು ನಮ್ಮದು ವಿಶ್ವೇಶ್ವರಪುರಂ ವಿ ಪುರಂ ಕಾಲೇಜ್ ಅಂತ ಈಗ ವಿ ಪುರಮಲ್ಲಿದೆ. ವಿ ಪುರಂ ಕಾಲೇಜಲ್ಲಿ ಡಿಗ್ರಿ ಮಾಡಿದೆ. ಅದಾದಮೇಲೆ ಅಲ್ಲೇ V Puram college of law ಅಂತ ಇತ್ತು, ಅಲ್ಲಿ ಲಾ ಸ್ಕೂಲ್ ಮುಗಿಸಿ ಪ್ರಾಕ್ಟೀಸು ಶುರು ಮಾಡಿದೆ. ನೈನ್ಟೀನ್ ಏಯ್ಟಿಯಲ್ಲಿ ಶುರು ಮಾಡಿದೆ. ಇನ್ ಬಿಟ್ವೀನ್ ನಾನು ಏನು ಲಾ ಪ್ರಾಕ್ಟೀಸ್ ಶುರು ಮಾಡೋಕ್ಕಿಂತಲೂ ಮುಂಚೆ ಈ ಕೆ ಎ ಎಸ್ ಎಕ್ಸಾಮ್ಸ್ ತಗೊಳ್ತಾ ಇದ್ದೆ. So K S K S ಪ್ರತಿ ಸಾರಿನೂ ಥಿಯರಿಯಲ್ಲಿ ಪಾಸ್ ಆಗ್ತಾಯಿದ್ವಿ, ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗ್ತಾ ಇರಲಿಲ್ಲ. ಸುಮಾರು ಒಂದು ಮೂರ್ನಾಲ್ಕು ಸಲ ಪಾಸ್ ಮಾಡಿ ಆಮೇಲೆ ನನ್ನ ಸ್ನೇಹಿತರೆಲ್ಲ ಏನೋ ಇನ್ನೂ ಎಕ್ಸಾಮ್ ಬರೀತಾ ಇದೆಯಾ, ನೀನು ಸುಮ್ಮನೆ ಲಾ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಲಾ ಲಾ ಸ್ಕೂಲಲ್ಲಿದ್ದಾಗ ಈ ರಾಜಕೀಯದ ಹುಚ್ಚು ಇತ್ತು. ಅಂದರೆ ಸ್ಟೂಡೆಂಟ್ ಆಕ್ಟಿವಿಟೀಸಲ್ಲಿ ಆಕ್ಟಿವ್ ಆಗಿದ್ದೆ. ಕಾಲೇಜಲ್ಲಿ ಸೆಕ್ರೆಟರಿಯಾಗಿ ಎಲೆಕ್ಟ್ ಆಗ್ತಾಯಿದ್ದೆ. ಆಮೇಲೆ ಆಗ ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ ಕೌನ್ಸಿಲ್ ಅಂತ ಇತ್ತು. ಆ ಸ್ಟೂಡೆಂಟ್ ಕೌನ್ಸಿಲ್ಗೆ ನಮ್ಮ ಕಾಲೇಜಿಂದ ರೆಪ್ರೆಸೆಂಟೇಟಿವ್ ಆಗಿ ಎಲೆಕ್ಟ್ ಆಗಿದ್ದೆ. ಮತ್ತು ಸ್ಟೂಡೆಂಟ್ ಕೌನ್ಸಿಲಲ್ಲಿ ಸ್ಪೋರ್ಟ್ಸ್ ಸೆಕ್ರೆಟರಿನೂ ಆಗಿದ್ದೆ. ಅಂದರೆ ಅವಾಗ ನಮ್ಗೆ ನಮ್ಮ ಟೈಮಲ್ಲಿ ಸುಮಾರು ಒಂದು ಐವತ್ತೈದು ಕಾಲೇಜ್ ಏನೋ ಇತ್ತು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ. ಐವತ್ತೈದು ಕಾಲೇಜ್ ರೆಪ್ರೆಸೆಂಟೇಟಿವ್ಸು ಬರ್ತಾಯಿದ್ರು. ಅಲ್ಲಿ ಎಲೆಕ್ಷನ್ ಆಗಿ ನಾ ಪ್ರೆಸಿಡೆಂಟು ಸೆಕ್ರೆಟರಿ ಎಲ್ಲ ಆಗ್ತಾಯಿದ್ರು. ನಮ್ಮ ಜೊತೆ ಆಗ ಇದ್ದವರೆಲ್ಲ ಸುಮಾರು ಜನ ಈಗ ರಾಜಕೀಯದಲ್ಲಿ ಚೆನ್ನಾಗಿ ಮುಂದುವರೆದಿದ್ದಾರೆ. ಮಿನಿಸ್ಟ್ರುಗಳು ಈಗ ಈಗಲೂ ಮಿನಿಸ್ಟ್ರುಗಳಾಗಿದ್ದಾರೆ ಭಾಳಷ್ಟು ಜನ. ನಮ್ಮ ಜೊತೆ ಇದ್ದವರು ಆಗ ರಾಮಲಿಂಗಾರೆಡ್ಡಿ ಇರ್ಬೋದು, ರೇವಣ್ಣ, ಎಚ್ ಎಂ ರೇವಣ್ಣ ಇರ್ಬೋದು, ಬಿ ಎಲ್ ಶಂಕರು, ಇವರೆಲ್ಲ ನಮ್ಮ ಸಮಕಾಲೀನರು, ನಮ್ಮ ಕಾಲೇಜಿನಲ್ಲಿ ನಮ್ಮ ಟೈಮಲ್ಲಿದ್ದವರು. ಅಷ್ಟೇ ಭಾಳಷ್ಟು ಜನ ಆಫೀಸರ್ಗಳು ಆಗಿದ್ದಾರೆ ನಮ್ಮ ನಮ್ಮ ಜೊತೆ ಹೋದವರು ಆಗ. ಸೊ ಆ ಹುಚ್ಚಿದ್ದರಿಂದ ಸ್ವಲ್ಪ ನಾನು ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ ರಾಜಕೀಯದ ಹುಚ್ಚು ಪ್ಲಸ್ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ತಾ ಇದ್ದಿದ್ದರಿಂದ. ಆಮೇಲೆ ನೈನ್ಟೀನ್ ಏಯ್ಟಿಯಲ್ಲಿ ಎನ್ರೋಲ್ ಆಗಿ ಲಾ ಪ್ರಾಕ್ಟೀಸ್ ಶುರು ಮಾಡಿದೆ. ಸೊ ಪ್ರಾಕ್ಟೀಸ್ ಶುರು ಮಾಡಿದ ಒಂದು ಎರಡು ಮೂರು ವರ್ಷಕ್ಕೆ ಮದುವೆ ಆಗೋ ಇದು ಬಂತು. ಏಯ್ಟಿ ತ್ರೀಯಲ್ಲಿ ಮದುವೆ ಆದೆ. ಅದು ನಮ್ಮ ದೂರದ ಸಂಬಂಧಿ, ನಮ್ಮ ನಮ್ಮೂರಿನಿಂದ ಒಂದು ಮೂರು ಮೈಲಿ ದೂರ ಅವರು. ನಮ್ಮ ವೈಫ್ ಬ್ರದರು ಆಗಾಗಲೇ ಅಮೆರಿಕದಲ್ಲಿದ್ದರು. ಅವರು ಪ್ಲಾಸ್ಟಿಕ್ ಸರ್ಜನ್ ಆಗಿದ್ದಾರೆ ಅಲ್ಲಿ. ಅವರು ಫಸ್ಟ್ ಟೈಮ್ ಇಲ್ಲಿಂದ ಅಮೆರಿಕಾಗೆ ಹೋದಾಗ್ಲೂ ನನಗೆ ನಾನು ಅಮೆರಿಕಾಗೆ ಹೋಗ್ತೀನಿ, ನೀನು ಕರ್ಸ್ಕೊಂಬಿಡ್ತೀನಿ, ಬಂದುಬಿಡು ಅಂತ ಹೇಳಿದರು. ಇನ್ನು ಅವರು ಅಮೆರಿಕಾಗೆ ಇನ್ನೂ ಹೋಗ್ತಾ ಇದ್ದಾಗಲೇ. ಯಾಕೆಂದರೆ ಅವರು ನಾವು ಒಂದು ಸಂಬಂಧ, ಎರಡು ನಾನಿಲ್ಲಿ ಪಿ ಯು ಸಿ ಓದಬೇಕಾದ್ರೆ ನನಗೆ ಫಸ್ಟ್ ಅವರೇ ನನಗೆ ಒಂಥರ ಹಾಸ್ಟ್ಲಲ್ಲಿ ಎಲ್ಲ ಗೈಡ್ ಆಗಿದ್ದರು. ಸೊ ಅವರ ಒಂದು ಇದು ಮೊದಲಿಂದ ಇತ್ತು. ಆಮೇಲೆ ಇನ್ ಬಿಟ್ವೀನ್ ಮದುವೆ ಆಗಕ್ಕೆ ಮುಂಚೆ ಒಂದು ಸಾರಿ ಬಂದಿದ್ದರು. ಆಗ್ಲೂ ನನಗೆ ಒತ್ತಾಯ ಮಾಡಿದ್ರು, ಬಾ ಅಮೇರಿಕಾಗೆ ಚೆನ್ನಾಗಿರ್ತದೆ, ನೀನು ಯಂಗ್ಸ್ಟರು ಹಾಗೆ ಹೀಗೆ ಅಂತೇಳಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ. ನಾನು ಎಲ್ಲದಕ್ಕೂ ಆಯ್ತು ಆಯಿತು ಬರ್ತೀನಿ ಅಂತೇಳಿ ನಾನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಸೊ ಕೊನೆಗೆ ಅವ್ರ ತಂಗಿನೇ ಮದುವೆ ಆದ ಆಗಬೇಕಾದ ಸಮಯದಲ್ಲಿ ಮದುವೆಗೆ ಅಂತ ಬಂದವರು ಬಿಡಲೇ ಇಲ್ಲ ನನಗೆ. ಏ ಇಲ್ಲ ಇಲ್ಲ ನೀನು ಬರಲೇಬೇಕು, ನಮ್ಮ ಮನೆಯಲ್ಲೇ ಯಾರೂ ಬರಲಿಲ್ಲ, ನೀನಾದರೂ ಬಂದರೆ ನನ್ನ ತಂಗಿ ಬರ್ತಾಳೆ ಅಲ್ಲಿ ಇರ್ಬೋದು ಅಂತ. ನಾನು ಇಲ್ಲ ಅಂತ ಹೇಳಿದರೆ ಈ ಸಾರಿ ಅವರು ಬಿಡಲಿಲ್ಲ. ಇಲ್ಲ, ನೀನು ಬರಲೇಬೇಕು ಅಂತ ಭಾಳ ಫೋರ್ಸ್ಫುಲ್ಲಾಗಿ ಹೇಳಿದರು. ಒಂದು ಎರಡು ಮೂರು ಆಪ್ಷನ್ನು ಕೊಟ್ಟರು. ನೀನು ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀಯಾ, ಎಷ್ಟು ಸಂಪಾದನೆ ಮಾಡ್ತೀಯಾ, ಒಂದು ಕೆಲಸ ಮಾಡು, ನೀನು ಅಲ್ಲಿ ಬಂದು ಒಂದು ಮೂರು ವರ್ಷ ಟ್ರೈ ಮಾಡು, ಆಗಲಿಲ್ಲ ಅಂದರೆ ನೀನು ಇಲ್ಲಿ ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀಯೋ ಅಷ್ಟು ನಾನು ದುಡ್ಡು ಕೊಟ್ಬಿಡ್ತೀನಿ ಅಂತ. ಈಗ ನೋಡಿದರೆ ನಗು ಬರ್ತದೆ, ಯಾಕೆಂದರೆ ಆಗ ಸಂಪಾದನೆ ಎಲ್ಲ ಭಾಳ ಕಡಿಮೆ ಇದ್ದಿದ್ದು ಕಂಪ ಏನು. ಆಮೇಲೆ ನನಗೆ ಇನ್ನೂ ಆ ಸೀರಿಯಸ್ನೆಸ್ ಬಂದಿರಲಿಲ್ಲ, ಲಾ ಪ್ರಾಕ್ಟೀಸ್ ಮಾಡೋದು, ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ಇನ್ನೂ ಆ ಒಂದು ಕಡೆ ರಾಜಕೀಯದ ಹುಚ್ಚು ಅದೆಲ್ಲ ಇರ್ತಾಯಿತ್ತು, ಹೆಚ್ಚಿಗೆ ಆ ಕಡೆ ಓಡಾಡ್ತಿದ್ದೆ. ಸೊ ಅವ್ರು ಹಾಗೆಲ್ಲ ಹೇಳಿದ ಮೇಲೆ ಮದುವೆ ಆದಮೇಲೆ ನೋಡೋಣ ಅಂತೇಳಿ ಆಯಿತು ಅಂತ ಹೇಳಿದೆ. ಅವ್ರು ಆಗಾಗಲೇ ಅವರ ತಂಗಿಗೆ, ಅಂದರೆ ನಮ್ಮ ವೈಫ್ಗೆ, ನನ್ನ ವೈಫ್ ಹೆಸರು ಸಾವಿತ್ರಿ, ಅವರ ಅಣ್ಣ ಹೆಸರು ಡಾಕ್ಟರ್ ಮುನೇಗೌಡ ಅಂತ, ನಾವು ಫೇಮಸ್ ಪ್ಲಾಸ್ಟಿಕ್ ಸರ್ಜನ್ನು. ಸೊ ಅವರು ಅದು ಆ ಥರ ಹೇಳಿದ ಮೇಲೆ ನನಗೆ ಟ್ರೈ ಮಾಡಿಬಿಡೋಣ ನೋಡೋಣ, ಒಂದು ಮೂರು ವರ್ಷ ಆದಮೇಲೆ ಹೇಗೂ ಹೇಳಿದ್ದಾರೆ ಆಪ್ಷನ್ ಇದೆ, ನಾನು ಇಲ್ಲಿ ಸಂಪಾದನೆ ಮಾಡಿದಷ್ಟು ಎರಡು ಎರಡರಷ್ಟು ಕೊಡ್ತೀನಿ ಅಂತ ಬೇರೆ ಹೇಳಿ. ನನ್ನ ಸಂಪಾದನೆ ಹಾಗೆ ಹೇಳಿದರೆ ಯಾರಿಗೂ ನಗು ಬರ್ತದೆ. ನನ್ನ ಸಂಪಾದನೆ ಅವತ್ತಿನ ಖರ್ಚಿಗೆ ಆದರೆ ಅದೇ ದೊಡ್ಡ ಸಂಪಾದನೆ ನಮಗೆ. ಭಾಳ ಭಾಳ ಕಡಿಮೆ ಸಂಪಾದನೆ. ನಾನು ನಮ್ಮ ಸೀನಿಯರ್ ಜಿ ಡಿ ಅಶ್ವಥ್ ನಾರಾಯಣ್ ಅಂತ ಭಾಳ ಒಳ್ಳೆ ಲಾಯರ್. ಅವರು ಯಾವಾಗಲೂ ನನಗೆ ಹೇಳೋರು, ನೀನು ಹಿಂಗೆಲ್ಲ ಮಾಡಿದರೆ ಆಗೋದಿಲ್ಲಪ್ಪ, ನೀನು ಸ್ವಲ್ಪ ಸೀರಿಯಸ್ ಆಗಿ ನೀನು ಪ್ರಾಕ್ಟೀಸ್ ಮಾಡಬೇಕು, ಕೂತು ಕುಳಿತುಕೊಂಡು ಓದಬೇಕು, ಕೋರ್ಟ್ಗೆ ಹೋಗೋಕೆ ಮುಂಚೆ ಕೇಸ್ ಎಲ್ಲ ತೆಗೆದು ನೋಡು, ಆಮೇಲೆ ಯಾವೆಲ್ಲ ಅಪ್ಲೈ ಮಾಡಬೇಕು ಎಲ್ಲ ನೋಡ್ಕೋ ಅಂತ ಎಲ್ಲ ಭಾಳ ಹೇಳ್ತಾಯಿದ್ರು. ಆಮೇಲೆ ಕೋರ್ಟಲ್ಲಿ ಸ್ವಲ್ಪ ಜೋರಾಗಿ ಪ್ರೆಸೆಂಟ್ ಮಾಡು ಅಂತ ಭಾಳ ಸೀರಿಯಸ್ ಆಗಿ ಹೇಳ್ತಾಯಿದ್ರು. I miss him. ಪಾಪ ಈಗ ಒಂದು ಎರಡು ವರ್ಷದಿಂದ ನಮ್ಮ ಸೀನಿಯರ್ ಅವರು ತೀರೋದ್ರು. ಭಾಳ ಒಳ್ಳೆ ಮನುಷ್ಯ ಜಿ ಡಿ ಅಶ್ವಥ್ ನಾರಾಯಣ್ ಅಂತ ಅವರು. ಭಾಳ ಹೆಸರು ಮಾಡಿದರು, ಭಾಳ ದೊಡ್ಡ ಕ್ಲೈಂಟ್ ಕ್ಲೈಂಟಲ್ಲಿ ಇಟ್ಕೊಂಡಿದ್ರು, ಭಾಳಷ್ಟು ಕ್ಲೈಂಟ್ಸು, ಎಸ್ಪೆಷಲಿ ಹಳ್ಳಿ ಜನ ಜಾಸ್ತಿ ಅವರಿಗೆ ಕ್ಲೈಂಟ್ಸ್ ಇರ್ತಾಯಿದ್ರು. ಸೊ ಹಾಗೆ ಹೆಚ್ಚಿಗೆ ಸಂಪಾದನೆ ಏನು ಇರಲಿಲ್ಲ. ಸೊ ಹೇಗೂ ನಾನು ಮದುವೆ ಆದಮೇಲಂತೂ ಎಂಬತ್ತ್ಮೂರರಲ್ಲಿ ಮದುವೆ ಆಗಿದ್ದು, ನಾನು ಡಿಸೈಡ್ ಆದಮೇಲೆ ಹೋಗ್ತೀನಿ ಅಂತ ಮೊದಲೇ ಪ್ರಾಕ್ಟೀಸಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇನ್ನು ಅಲ್ಲಿ ಬೇರೆ ಹೋಗ್ತೀನಿ ಅಂತ ಆದಮೇಲೆ ಪ್ರಾಕ್ಟೀಸ್ ಕಡೆ ಇದ್ದಿದ್ದು ಹೆಚ್ಚಿಗೆ ಗಮನ ಕೊಡೋಕ್ಕಾಗಲಿಲ್ಲ. ನಾನು ಒಂದು ನಾಲ್ಕು ವರ್ಷ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ದೆ. ಆಮೇಲೆ ಏಯ್ಟಿ ಸಿಕ್ಸ್ ಜಾನ್ವರಿಯಲ್ಲಿ ಇಲ್ಲಿಂದ ನಾನು ಅಮೆರಿಕಾಗೆ ಹೋದೆ. ಸೊ ನಾವು ನಮ್ಮ ಬ್ರದರ್ ಇನ್ ಲಾ ಮುನೇಗೌಡರು ಅವರ ಸಿಸ್ಟರ್ಗೆ ಸ್ಪಾನ್ಸರ್ ಮಾಡಿದ್ರಿಂದ ಅವ್ರ ಜೊತೆ ನಾನು ಅಮೆರಿಕಾಗೆ ಹೋಗೋ ಒಂದು ಅವಕಾಶ ಸಿಕ್ತು. ಅದು ಡೈರೆಕ್ಟಾಗಿ ಗ್ರೀನ್ ಕಾರ್ಡು, ಅಂದರೆ ಈಗ ಹೆಚ್ಚಿಗೆ ಭಾಳಷ್ಟು ಜನ ಇಲ್ಲಿಂದ ಸ್ಟೂಡೆಂಟ್ ವೀಸಾದಲ್ಲಿ ಹೋಗ್ತಾರೆ, ಆಮೇಲೆ work visa H one B ಅಂತ ಹೇಳಿ ಕರೀತಾರೆ, ಆ ವೀಸಾದಲ್ಲಿ ಹೋಗ್ತಾರೆ. ಅದಾದಮೇಲೆ ಅಲ್ಲೇ ಉಳ್ಕೊಂಡು ಆಮೇಲೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡ್ತಾರೆ. ಅದು ಭಾಳಷ್ಟು ಸಮಯ ತಗೊಳ್ಳುತ್ತೆ. ನನಗೆ ಡೈರೆಕ್ಟಾಗಿ ಗ್ರೀನ್ ಕಾರ್ಡು ಬಂದ್ಬಿಡ್ತು. ಅದು ಥ್ರೂ ನಮ್ಮ ವೈಫು. ಆಗ ಇಮಿಗ್ರೇಷನ್ ಬಗ್ಗೆ, ವೀಸಾ ಬಗ್ಗೆ ಹೆಚ್ಚು ಯಾರು ಹೇಳೋರು ಇರಲಿಲ್ಲ, ನಮಗೆ ಗೊತ್ತೂ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ನಾನು ನಮ್ಮ ವೈಫ್ಗೆ ಏಯ್ಟಿ ಟೂ ಅಲ್ಲೇ ಏಯ್ಟಿ ತ್ರೀಯಲ್ಲೇ ಅವರಿಗೆ ಗ್ರೀನ್ ಕಾರ್ಡ್ಗೆ ಅವಕಾಶ ಇತ್ತು. ಬಟ್ ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ನಮ್ಗೆ ಮದುವೆ ಆಗಿಬಿಟ್ಟಿತ್ತು. ಮದುವೆ ಆಗಿದೆ ಅಂತ ಹೇಳಿದರೆ ಅವರು ಗ್ರೀನ್ ಕಾರ್ಡ್ ಕೊಡ್ತಾರಲ್ವೋ, ವೀಸಾ ಕೊಡ್ತಾರಲ್ವೋ, ಯಾಕೆಂದರೆ ಅವರು ಸ್ಪಾನ್ಸರ್ ಮಾಡಿದಾಗ ಅವರು ಸಿಂಗಲ್ ಆಗಿದ್ದರು, ಮದುವೆ ಆಗಿರಲಿಲ್ಲ. ಸೊ ಈಗ ಮದುವೆ ಆಗಿದ್ದಾರೆ, ಅದಕ್ಕೆ ಕೊಡ್ತಾರಲ್ವೋ ಅಂತ ಹೇಳ್ಬಿಟ್ಟು ಡೌಟ್ ಆಗಿ ನಾವು ಸುಮಾರು ಒಂದು ವರ್ಷ ಪೋಸ್ಟ್ಪೋನ್ ಮಾಡಿದ್ವಿ. ನಮ್ಗೆ ಯಾರು ಹೇಳೋರಿಲ್ಲ. ಅಲ್ಲಿ ಅಲ್ಲಿ ಕೇಳಿದರೆ ಹೇಳ್ತೀವಿ, ಅದು ಮಾಡ್ತೀವಿ ಅಂತೇಳಿ, ಇಲ್ಲ ಒಂದು ಸಾರಿ ಇಲ್ಲ ಮದುವೆ ಆಗಿಲ್ಲ ಅಂತೇಳಿ, ಇಲ್ಲ ಇಲ್ಲ ಇನ್ನೊಂದು ಸಾರಿ ಇಲ್ಲ ಮದುವೆ ಆಗಿದೆ ಅಂತೇಳಿ ಅಂತ ವೀಸಾಗೆ. ಸೊ ನಾವು ಚೆನ್ನೈಗೆ ಹೋಗ್ಬೇಕಾಯಿತು. ಅದು ಪೋಸ್ಟ್ಪೋನ್ ಮಾಡಿ ಮಾಡಿ ಕೊನೆಗೆ ನಮ್ಮ ವೈಫು ಒಬ್ಬರೇ ಹೋದರು. ಒಬ್ಬರೇ ಹೋಗಿ ಮತ್ತೆ ಸ್ಪಾನ್ಸರ್ ಮಾಡಿ ನಾನು ಬರೋ ಅಷ್ಟೊತ್ತಿಗೆ ಏಯ್ಟಿ ಸಿಕ್ಸ್ ಜಾನ್ವರಿಯಲ್ಲಿ ನಾನು ಹೋಗಬೇಕಾಯಿತು. ಇಲ್ಲ, ಅವರು ಹೋದರು. ಹೋಗಿ ಮದುವೆ ಆಗಿದೆ ಅಂತ ಹೇಳಿ ಎಲ್ಲ ಹೇಳಿ ಒಬ್ಬರೇ ಹೋದರು. ನಾನು ಡಿಪೆಂಡೆಂಟ್ ಆಗಿ ಅಪ್ಲೈ ಮಾಡೋದು ನಮ್ಗೆ ಗೊತ್ತಿರಲಿಲ್ಲ. ಸೊ ಅದರಿಂದ ನಾ ಒಬ್ಬರೇ ಹೋದರು. ಒಬ್ಬರೇ ಹೋದ್ಮೇಲೆ ಮತ್ತೆ ಸ್ಪಾನ್ಸರ್ ಮಾಡಿ ನಮ್ಮ ಗಂಡ ಇದ್ದಾನೆ ಅಂತೇಳಿ ಬಂದಮೇಲೆ ಮತ್ತೆ ನನಗೆ ವೀಸಾ ಬರೋದಕ್ಕೆ ಅದು ಟೈಮ್ ತಗೊಳ್ತು. ಏಯ್ಟಿ ಸಿಕ್ಸ್ ಜಾನ್ವರಿಗೆ ನಾನು ಇಲ್ಲಿಂದ ಹೊರಟು ಅಲ್ಲಿ ಅಮೆರಿಕ ಸೇರಿಕೊಂಡೆ. ಅದು ಡೆಟ್ರಾಯ್ಟ್ ಅಂತೇಳ್ಬಿಟ್ಟು ಸಿಟಿ ಅದು. ನಮ್ಮ ಬ್ರದರ್ ಇನ್ ಲಾ ಅಲ್ಲೇ ಇರೋದು. ಅದು ನಾವು ಹೋಗಿದ್ದು ಜಾನ್ವರಿ ಜ ಏಯ್ಟಿ ಸಿಕ್ಸ್ ಜಾನ್ವರಿಯಲ್ಲಿ. ಜಾನ್ವರಿ ಡಿಸೆಂಬರಿಂದ ಮಾರ್ಚ್ವರೆಗೂ ಭಾಳ ಚಳಿ ಇರುತ್ತೆ. ಫ್ಲೈಟ್ ಅದೇ ಬೆಂಗಳೂರಿಂದ ಬೆಂಗಳೂರಿಂದ ಬಾಂಬೆಗೆ ಹೋಗಿ, ಬಾಂಬೆಯಿಂದ ಲಂಡನ್ನು, ಲಂಡನ್ನಿಂದ ಡೆಟ್ರಾಯ್ಟ್ ಫ್ಲೈಟಲ್ಲಿ ಹೋಗಿದ್ದು. ಅಲ್ಲಿ ಹೋಗಿ ನೋಡಿದ್ರೆ ಮೇಲ್ಗಡೆಯಿಂದ ನೋಡ್ತಾ ಇದ್ದು, ಕೆಳಗಡೆ ಎಲ್ಲ ಬಿಳಿ ಹಾಸಿಗೆ ಥರ ಹೊದ್ ಹೊದ್ಬಿಟ್ಟು, ಅಂದರೆ ಸ್ನೋ ಎಲ್ಲ ಕೆಳಗೆ ಬಿದ್ದಿದ್ದು ಒಂಥರ ನೋಡೋದಕ್ಕೆ ಒಂಥರ ಇತ್ತು. ಬೇರೆ ಅದಕ್ಕೆ ಮುಂಚೆ ಎಲ್ಲ ಫ್ಲೈಟಿಂದ ಕೆಳಗಡೆ ನೋಡಿದ್ರೆ ಎಲ್ಲ ಸಿಟಿಗಳು ಎಲ್ಲ ಚಿಕ್ಕ ಚಿಕ್ಕ ಮನೆಗಳ ಎಲ್ಲ ಕಾಣ್ತಾ ಇತ್ತು. ಇಲ್ಲಿ ಡೆಟ್ರಾಯ್ಟ್ ಹತ್ರ ಹೋಗ್ತಾ ಇದ್ದರೆ ಎಲ್ಲ ವೈಟಾಗಿ ಕವರ್ ಆಗಿಬಿಟ್ಟಿದೆ ಭೂಮಿ ಎಲ್ಲ. ಅಂದರೆ ಸ್ನೋ ಅಷ್ಟೊಂದು ಜಾಸ್ತಿ ಬಿದ್ದಿದೆ, ಚಳಿ. ನಾವು ಫಸ್ಟ್ ಟೈಮು ಏರ್ಪೋರ್ಟಿಂದ ನಮ್ಮನ್ನು ಪಿಕ್ ಮಾಡೋಕ್ಕೆ ಬಂದಿದ್ದರು. ಏರ್ಪೋರ್ಟಿಂದ ಆಚೆ ಹೋಗಬೇಕು. ಆಚೆ ಹೋಗಿ ಬಂದ ತಕ್ಷಣವೇ ಚಳಿ ಗೊತ್ತಾಯಿತು, ಎಷ್ಟು ಚಳಿ ಇದೆ ಅಂದರೆ. ನಾವು ರೆಡಿಯಾಗಿ ಹೋಗಿರಲಿಲ್ಲ. ಅಂದರೆ ಚಳಿಗೆ ಒಳ್ಳೆ ಹಾರ್ಡ್ ಹಾರ್ಡ್ ಕೋಟುಗಳು ಅದು ಇದು ವಾರ್ಮ್ ಕೋಟ್ಸ್ ಹಾಕ್ಕೊಂಡಿರಲಿಲ್ಲ. ಸೊ ಆಗ ಆ ಚಳಿಗೆ ಒಂದು ಸೆಕೆಂಡನ್ನು ಆಚೆ ಬಂದು ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಹಿಂದೆ ವಾಪಸ್ ಹೋಗ್ಬಿಡೋಣ ಅಂತ ಅನಿಸ್ತಾ ಇತ್ತು.
Chitraloka Chitraloka.